ಏರಿ, ನೀ ಮನ್ಯಾಗ ಅದಿರೇನ? ನಾನು ಹೊಲಕದ ಹೋಗ್ಯಾರ ಅಂತ ಮಾಡಿದ್ನಿ. ಚಲೋ ಆತ್ ನೀ ಮನ್ಯಾಗ ಇದ್ದಿದ್ದು. ಗುಂಪಿನ ಲೋನ್ ಬಂತ, 50,000 ರೂಪಾಯಿ ಕೊಟ್ಟಾರ.
ಹೌದನ? ಮತ್ ಲೇಟ್ ಆಕ ತಂದಿದ್ದಲ್ಲ, 20 ದಿನದ ಮ್ಯಾಲ ಹೋಕೆ ತಂದಿದ್ದಿ, ಮತ್ ಈಗಿನ 4-5 ದಿನ ಆತು, ಇಷ್ಟ್ ಲಗು ಕೊಟ್ರ?
ಹ್ಞೂ ರೀ, ಲಘು ಕೊಟ್ರಿ ಈ ಸತ. ಹೋದ್ ಸತ ಕರೆಕ್ಟಾಗಿ ತುಂಬಿದ್ದೀಯಲ್ಲ, ಅದಕ್ಕೆ ಈ ಸತ ಲಘುನ ಕೊಟ್ರ.
ಹೌದನ? ಚಲೋ ಆತ್ ಬಿಡು.
ಇವು 50 ಅದಾವ್ರಿ. ಮೊನ್ನೆ ಪಾರಕ್ಕನಂತೆಕ ಹತ್ತಿಸ್ಕೊಂಡಿದ್ರಲ್ಲ ಗೌಡ್ರಂತೆಕ, ಅವನ್ನ ಕೊಟ್ಬಿಡ್ರಿ. ಉಳ್ದಿದ್ದು 40ರಾಗ ಸೂರ್ಯಾಗ ಪೀ ತುಂಬಾ ಕಷ್ಟ ಕೊಡ್ತತೆ. ಮತ್ತೆ ಉಳ್ದಿದ್ರಾಗ ಬಂಗಾರ ತೊಂಬರ್ತಾನೆ, ಕಿವ್ಯಾನು ಎಂಥವ್ರಾಗ್ಲಿ ತಗೊಂಬಂದ್ಬಿಡ್ತಾನೆ ಒಂದ್ ಜೋಡಿ ಲಕ್ಷ್ಮಿಗೆ. ಮತ್ತ ಅವ್ನ ಮನ್ಯಾಗ ಇಟ್ಕೊಂಡೆ ಅಂದ್ರ ಬಳಸೆ ಹೋಕೆ ನಾವು. ಅದಕ್ ಬೇಕು ಇದಕ್ ಬೇಕು ಮತ್ತಂದ್ರ ಆತಿದ್ದ ಕೈಯಾಗ ಅಂತೇಳಿ. ನಮ್ ಕೈಯಾಗ ಯಾವಾಗಿರ್ತಾವು, ನಾವ್ ಯಾವಾಗ ತರ್ಬೇಕು, ಹೌದಿಲ್ರಿ? ಅದಕ್ಕೆ ಈಗ ಅವು 10,000 ರೂಪಾಯಿ ಕೊಟ್ಬಿಡ್ರಿ ಅವ್ರು. ಉಳ್ದಿದ್ರಾಗ ಸೂರ್ಯಾಗ ಪೀ ತುಂಬಾ ಕಟ್ಕೊಟ್ಟು ಉಳ್ದಿದ್ರಾಗ ಕಿವ್ಯಾನು ತಂದ್ಬಿಡ್ತೇನೆ ನಾನು. ಎಂತವ್ರಾಗವಲ್ಲು ಬಂದಂತವ್ ತಂದ್ಬಿಡ್ತಾನೆ, ಮತ್ತ ಆಗುದೇ ಇಲ್ಲ ಬಿಟ್ಕೋ ಅಂತ ಹೋದ್ರ.
ಹೂನಾಕಲ್ಲವ, ಹೋಗುನಂತ. ಇವತ್ತು ಸಂಜಿಕರ ಆಗ್ಲಿ ನಾಳೆ ಮುಂಜಾನೆರ ಆಗ್ಲಿ ಹೋಗಿ ತಂದ ಬಿಡುನ. ನಾನು ತಗೋತೇನೆವ. ಈ 50,000 ಕೊಟ್ಟು ಈಗ ಹಾಕ್ ಬರ್ತೇನೆ ಒಂತಲಿ ನಕ್ಲೆಸ್ ಮಾಡಾಕ. ಮತ್ ಇದ್ದಾಗ ಕೊಡ್ತೇನೆ ಅಂತ ಹೇಳಿ ಹಾಕ್ ಬರ್ತಾನೆ ಈಗ. ಮತ್ ಇದ್ದಾಗ ಕೈಯಾಗಿದ್ದಾಗ ಕೊಟ್ಟು ತಗೊಂಬರಾಕ್ ಬರ್ತತಿ.
ಅಲ್ರಿ ಗಿರ್ಜಕ್ಕರ, ನೀವು ತಗೋರನ್ರಿ ಬಂಗಾರ?
ಹ್ಞೂ ರೀ ಅನ್ನಾರ, ಬಂಗಾರ ತಗೋಕಂತ ಲೋನ್ ತಗ್ಸೇನಿ ನಾನು. ಒಂತಲಿ ನಕ್ಲೆಸ್ ಮಾಡಿಸ್ಕೋಬೇಕ್ರಿ ನಾನು, ಅದಕ್ಕಂತನ ಈ ಲೋನ್ ತಗ್ಸೇನಿ.
ಅಲ್ರಿ ಗಿರ್ಜಕ್ಕರ, ಸಾಲ ಮಾಡಿ ಬಂಗಾರ ತಗೋಂತದ್ ಏನೈತ್ರಿ? ಕೈಯಾಗ ಇದ್ದಾಗ ತಗೋಬೇಕ್ರಿ. ಈಗ ನೋಡ್ರಿ, ಸಾಲ ಅಲ್ಲನ್ರಿ ಇದು, ಬಡ್ಡಿ ತುಂಬಕ್ರಿ ತಿಂಗಳ ತಿಂಗಳ. ಹಿಂಗ ತಗೀಸ್ ಬಂಗಾರ ತಗೋತೀರಂದ್ರ ಹೆಣ್ಮಕ್ಳು ನೀವು.
ಅಯ್ಯ ಅನ್ನಾರ, ಕೈಯಾಗಿದ್ದಾಗ ತಗೋಬೇಕಂದ್ರ ಯಾವಾಗಿರ್ತಾವ್ರಿ ಕೈಯಾಗ? ನನ್ ಗಂಡ ಏನ್ ತಂದ್ ಕೊಡ್ತಾನನ್ರಿ ನನ್ ಕೈಯಾಗ? ಅದೈತಿ ಇದೈತಿ ಅಂತ ಹೇಳಿ ಹೆಂಗ ಬಳಸೋದಾಕತ್ರಿ, ಒಟ್ಟಿಗೆ ಕೂಡ್ಸಕ್ ಆಗುದಿಲ್ರಿ ರೊಕ್ಕ. ಅದ ಹಿಂಗ್ ಲೋನ್ ತಕ್ಕೊಂಡು ತಗೊಂಡೆ ಅಂದ್ರ ತಾನ ಕೊಡ್ತಾನ್ರಿ ತಿಂಗಳ ತಿಂಗಳ ತುಂಬಾಕ. ಅದಕ್ಕ ರೀ ನಾನ್ ಲೋನ್ ತೆಗಿಸೆ ಮಾಡಿಸ್ಕೊತೇನ್ರಿಪ್ಪ ಬಂಗಾರನ. ಹೋಗಿ ಬಂಗಾರ ತಗೋಬೇಕು ರೊಕ್ಕ ಕೊಡಂದ್ರ ಕೊಡ್ತಾನನ್ರಿ ನನ್ ಗಂಡ. ಈಗ ಎದಕ್ ಬೇಕು ಬಂಗಾರ, ಇದ್ದಿದ್ ಹಾಕೋಗ್ ಅಂತೇಳಿ ಮಾತಾಡ್ತಾನ್ರಿ. ಅದ ಹಿಂಗ್ ಲೋನ್ ತೆಗಿಸಿ ತಗೊಂಡೆ ಅಂದ್ರಿ ತಿಂಗಳ ತಿಂಗಳ ತಾನ ತುಂಬಾ ಕೊಡ್ತಾನ್ರಿ. ಕೊಡ್ಲಿಲ್ಲ ಅಂದ್ರೆ ಹೆಣ್ಮಕ್ಳು ಬಂದು ಮನ್ಯಾಗ ಜಗಳ ಮಾಡ್ಕೊಂತ ನಿಂದಿರ್ತಾರ್ರಿ. ಆ ಜಗಳ ನೋಡ್ಲಾರ್ಕಾದ್ರೂ ತುಂಬಾ ತುಂಬಾ ರೊಕ್ಕ ಕೊಡ್ತಾನ ನೋಡ್ರಿ ತಿಂಗಳ ತಿಂಗಳ ನನ್ ಗಂಡ.
ಬ್ಯಾರಿ ಅದಿರ್ ಬಿಡ್ರಿ ನೀವ್ ಹೆಣ್ಮಕ್ಳು. ಒಟ್ಟ ಲೋನ್ ತೆಗಿಸಾದ್ರೂ ಬಂಗಾರ ಹಾಕೊಂಡ್ ಅಡ್ಯಾಡ್ಬೇಕು ನೀವು. ನಾವು ತಿಂಗಳ ತಿಂಗಳ ಹಂಗ ದುಡ್ಡು ದುಡ್ಡು ತುಂಬಬೇಕು. ಆ ಬಂಗಾರದ ಏನ್ ನಾವ್ ಹಾಕೋಂತದ್ ಮಾಡ್ತೀರೇನ್ರಿ? ಚೈನಾ ಉಂಗ್ರ ಇಂತಾವ ಹ್ಮ್ ಹ್ಮ್ ಅಂತ ಮಾಡ್ಸುದಿಲ್ರಿ ನೀವು. ನಕ್ಲೇಸ್ ಅಂತ, ಅದೇನ ಚಪ್ಲ ಹಾರ ಅಂತ, ಕಿವ್ಯಾನು ಅಂತ ಇಂತಾವ ಮಾಡಿಸ್ತೀರ್ ಬರೇ. ನೀವ್ ಒಟ್ಟ ಹಾಕೊಂಡ್ ಅಡ್ಡಾಡಿರ್ಬೇಕು, ರೊಕ್ಕ ತುಂಬುದು ಮಾತ್ರ ನಾವು.
ಅಯ್ಯ ಮತ್ತೆ ಹೆಣ್ಮಕ್ಳು ಹಾಕುವಂತದ್ ಮಾಡಿಸ್ತೀವಿ ನಾವು. ಒಬ್ರಿಗೊಬ್ರು ಕಾಂಪಿಟೇಷನ್ ರೀ ನಮಗ. ಆಕಿ ಯಾವ್ಯಾಕಾರ ಒಂದ್ ಏನಾರ ಮಾಡ್ಸಿಳಿಲ್ರಿ, ಅದನ್ನ ನೋಡಿ ಅದಕ್ಕಿಂತ ಚಲೋದ್ ಮಾಡಿಸ್ಬೇಕು ನಾವು. ಅದನ್ನ ಮಾಡ್ಸೋ ಮಟ್ಟ ಸಮಾಧಾನ ಆಗುದಿಲ್ಲ ನೋಡ್ರಿ ಅನ್ನಾರ ನಮಗ. ಈಗ ನಾನು ರೀ ನಮ್ಮ ಅಣ್ಣನ ಹೆಂಡತಿ ಒಂದ್ ನಕ್ಲೆಸ್ ಮಾಡ್ಸಾಳ್ರಿ, ಎಷ್ಟು ಚಂದ ಐತ್ ಗೊತ್ತನ್ರಿ? ಡಿಸೈನ್ ಅದು ಬಾರಿ ಐತ್ರಿ, ನೋಡ್ಕೊಂಬಂದನಿ, ಫೋಟೋ ತಕೊಂಬಂದನ್ರಿ. ಅದಕ್ಕಿಂತ ಚಂದ ಅಂದ್ ಮಾಡಿಸ್ಬೇಕ್ರಿ ನಾನು. ಅದಕ್ಕ ಹೊಂಟೇನ್ರಿ ಈಗ, ಅದಕ್ಕ ಲೋನ್ ತಗ್ಸೇನ್ರಿ ನಾನು.
ಚಲೋ ಅದಿರಿ. ಒಟ್ಟ ಗಂಡ ಮಕ್ಳು ದುಡ್ಡು ದುಡ್ಡು ತುಂಬುದು, ನೀವು ಬಂಗಾರ ಹಾಕೊಂಡ್ ಅಡ್ಡಾಡುದು. ಚಲೋ ಐತ್ರಿ ನಿಮ್ ಲೆಕ್ಕಾಚಾರ.
ಏರಿ, ಈಗೇನ ಕೊಡ್ತೀರೇನ ಇವ್ನ ರೊಕ್ಕ ಗೌಡ್ರು? ಕೊಟ್ಬಿಡ್ಲೇನ 10,000 ರೂಪಾಯಿ? ಕೊಟ್ಟು ಹೋಗ್ಬಿಡ್ರಿ, ಮತ್ತೆ ಎಲ್ಲಿ ಮನ್ಯಾಗ ಇಟ್ಕೊಳ್ಳೋದು?
ಏ ಈಗೆಲ್ ತಡಿ, ಗೌಡ್ರ ಮನ್ಯಾಗ ಇರುದಿಲ್ಲ, ಹೊಲ ಕಡೆ ಹೋಗಿರ್ತಾರ ಅವರು. ಸಂಜೆ ಮುಂದ್ ಕೊಡ್ತಾನಂತ ತಗೋ. ಸಂಜೆ ಮುಂದಾಗ್ಲಿ ನಾಳೆ ಮುಂಜಾನಾಗ್ಲಿ ಕೊಡ್ತಾನಂತ. ಅವ್ರೇನ್ ಅನ್ನೋದಿಲ್ಲ ತಗೋ, ಕೊಡ್ತಾನಂತ. ಈಗ ತೆಗೆದಿಟ್ಬಿಡು ಒಳಗ, ನೋಡು. ನನ್ ಸಂಜೆ ಮುಂದ್ ನಂಗೂ ಒಂದಿಟ್ಟು ಹೊಲ ಕಡೆ ಕೆಲಸ ಐತಿ, ಹೊಕ್ಕನಂತ. ಸಂಜೆ ಮುಂದ್ ಕೊಡ್ತಾನಂತ ತಗೋ.
ಅಲ್ರಿ, ಕೊಟ್ಬಿಟ್ಟಿದ್ರ ಮುಗಿದ್ ಹೊಕ್ಕಿತ್ತು. ಯಾವಾಗಿದ್ರು ಕೊಡುದ ರೊಕ್ಕ. ಸುಳ್ಳ ಇವನ ಅಲ್ಲಿಟ್ಟ ಇಲ್ಲಿಟ್ಟ ಎದಕ್ಕೆ ಇದನ್ ಮಾಡುದು? ಹಿಂದಾಗಡೆ ಏನಾರ ಎಂತಾರ ಆದ್ರ. ಅದಕ್ಕೆ ಈಗ ಹೋಗಿ ಕೊಟ್ಟ ಅತ್ತ ಹೋಗ್ಬಿಡ್ರಲ್ಲ ಹೊಲಕ್ಕ.
ಏ ಇರ್ ತಗೋರ, ನಂದು ಅರ್ಜೆಂಟ್ ಐತಿ, ಈಗ ಹೋಗ್ಬೇಕು ಒಂದಿಟ್ಟ. ಅವರು ಮನ್ಯಾಗ ಇರುದಿಲ್ಲ ಗೌಡ್ರು. ಸಂಜೆ ಮುಂದರ ಕೊಡ್ತಾನ ತಗೋ, ನಾನು ಸಂಜೆ ಮುಂದೆಲ್ಲ ಕೊಡ್ತಾನೆ. ತೆಗೆದಿಟ್ಬಿಡೋ ಒಳಗೆ ಟ್ರೆಜರಿಯಾಗ.
ಆತ್ ತಗೋರಂಗಾರ, ಸಂಜೆ ಮುಂದ್ ಕೊಡಂತೆ, ತೆಗೆದಿರ್ತಾನಂತ.
ಹ್ಮ್, ಆಯ್ತು ತಗೋ, ನಾ ಹೊಲಕ್ಕೆ ಹೋಗ್ತಾನ ಒಂದಿಟ್ಟ ಹಂಗಾರ.
ತಡಿ ಅಲ್ಲಿ ಗಿರ್ಜವ್ವ, ಒಂದಿಟ ಇಟ್ ಬರ್ತಾವ ನಿನ್ ಒಳಗ.
ಹ್ಞೂ ಹ್ಞೂ ಆತ್ ತಗೋ, ಇಟ್ಟು ಬರೋಗ್ ನೀ ಕುಂದರ್ತನಂತ ನಾ. ಹ್ಞೂ ಅಕ್ಕಾರ ನಾಷ್ಟ ರೀ? ಆಗಿತ್ರಿ ಅಕ್ಕಾರ, ನಾಷ್ಟ ಮಾಡಿದ್ದೀವಿ, ಆಗಲೇ ನಾಷ್ಟ ಕೂಡಿ ಮಾಡಿದ್ದೀರಿ. ನಿಮ್ದ್ರಿ ಅಕ್ಕಾರ ನಾಷ್ಟ? ನಮ್ದು ಆಗಿತ್ತು ನೋಡ್ರಿ. ಮತ್ರಿ ಅಕ್ಕಾರ, ಒಬ್ಬನನ್ರಿ ಮಗ ನಿಮಗ? ಹ್ಞೂ, ಒಬ್ಬನ ರೀ ಮಗ. ಹೌದನ್ರಿ. ಮತ್ ನಿಮ್ಮ ಯಜಮಾನ್ರಿ ಅವ್ರೇನ್ ಮಾಡ್ತಾರ್ರಿ? ಅವ್ರಿ ಕಾಂಟ್ರಾಕ್ಟರ್ ಅದಾರ್ರಿ. ಇವ್ ರೋಡ್ ಮಾಡ್ಸು, ಅವ್ ನೀವು ಮಾಡ್ಸು ಬಂದಿರ್ತಾವಲ್ರಿ ಪಂಚಾಯತಿಂದ, ಅಂತಾವು ಕಾಂಟ್ರಾಕ್ಟ್ ಹಿಡ್ಕೊಂಡು ಮಾಡಿಸ್ತಾರ್ರಿ. ಹೌದನ್ರಿ, ಚಲೋ ಆತ್ರಿ. ಮತ್ರಿ ಅತ್ತಿ ಮಾವ ಎಲ್ಲಾರು ಆರಾಮದಾರಲ್ರಿ ಮನ್ಯಾಗ? ಹ್ಞೂ ರೀ, ಆರಾಮದಾರ್ರಿ. ನಿಮ್ಮ ಅತ್ತಿಯಾರ ನೋಡ್ಕೋತಾರ ಕಾಂತತ್ರಿ ಈಗ ನಿಮ್ಮ ಮಗನ ನಿಮ್ಮ ಗಂಡನ. ಮತ್ ನೀವಿಲ್ಲದಿರಲ್ರಿ, ಅವ್ರ ಅಡ್ಗೆದು ಮಾಡ್ತಾರನ್ರಿ ಮನ್ಯಾಗ? ಇಲ್ರಿ, ನಮ್ಮ ಅತ್ತಿಯಾರ ನಮ್ಮ ಜೊತೆ ಇಲ್ರಿ. ಇನ್ನೊಬ್ರ ನನ್ನ ಗಂಡಂದ ಅಣ್ಣ ಅದಾರ್ರಿ, ಅವ್ರ ಜೊತೆ ಅದಾರ್ರಿ ಅವ್ರು, ನಮ್ಮ ಜೊತೆ ಇಲ್ರಿ. ಹೌದನ್ರಿ. ಮತ್ತೀಗ ನಿಮ್ ಗಂಡ ಮಗ ಬೇರೆ ಒಬ್ರೇ ಇರ್ತಾರ್ರಿ, ಈಗ ನೀವು ಇಲ್ಲದಿರಿ, ಮತ್ತೆ ಅಡಿಗೆದು ಯಾರು ಮಾಡ್ತಾರ್ರಿ ಅವ್ರಿಗೆ? ನಮ್ಮ ಅತ್ತಿಯಾರು ಕೊಟ್ಟಿರ್ತಾರ್ರಿ, ತಾವು ಮಾಡ್ಕೋತಾರಿ. ನನ್ನ ಗಂಡ ರೂಢಿ ಐತ್ರಿ ಅವ್ರಿಗೆ, ಮಾಡ್ಕೋತಾರಿಲ್ಲ. ನಮ್ಮ ಅತ್ತಿಯಾರದು ಕೊಟ್ಟಿರ್ತಾರ್ರಿ, ನಡೀತೈತ್ರಿ. ನಾ ಇಲ್ಲ ಅಂದ್ರು ಇರ್ತಾರ್ರಿ ಅವ್ರು. ಹೌದನ್ರಿ, ಹಂಗಾದ್ರೂ ಚಲೋ ರೀ, ಚಲೋ ಬಿಡ್ರಿ. ನಿಮ್ ಗಂಡ ಮತ್ ಮಾಡ್ಕೋತಾರಂದ್ರ. ನಮ್ಮ ಮನ್ಯಾಗ ಹೋದಾರ್ರಿ, ಒಂದಿನ ಎಲ್ಲಿ ಹೋಗಂಗಿಲ್ಲ ನೋಡ್ರಿ ನಾವು. ಹೋದ್ರ ಸಾಕು, ಯಾವಾಗ ಬರ್ತಿ ಯಾವಾಗ ಬರ್ತಿ ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತೇಳಿ ಫೋನ್ ಹಚ್ಚಾಕ ಚಲೂನ ಮಾಡ್ತಾರ್ರಿ. ಒಂದಿನ ಏನು ಮಾಡ್ಕೋದಿಲ್ಲ ನೋಡ್ರಿ ನಮ್ಮ ಮನ್ಯಾಗ.
ಹೌದನ್ರಿ, ನಮ್ಮ ಮನ್ಯಾಗ ಹಂಗೇನಿಲ್ರಿ, ಮಾಡ್ಕೋತಾರ್ರಿ, ರೂಢಿ ಐತ್ರಿ ಅವ್ರಿಗೆ.
ಹಂಗಿದ್ರು ಚಲೋ ರೀ, ಮಾಡ್ಕೋತಾರಂದ್ರ. ಮತ್ತ ನಡಿದುಲ್ಲ ಅಂತಂದ್ರ ಹೆಣ್ಮಕ್ಳು ಎಲ್ಲಿ ಹೋಗಕ್ ಆಗುದಿಲ್ಲ ನೋಡ್ರಿ.
ಹ್ಮ್, ಹೌದ್ರಿ. ಮತ್ರಿ ಅಕ್ಕಾರ, ಹೊಲಕ್ಕೆ ಏನ್ ಹಾಕಿರಿ? ಎಷ್ಟ್ ಎಕರೆ ಐತ್ರಿ ನಿಮ್ದು ಹೊಲ? ಈಕ ಯಾರೋ ಮರ, ಏಕೆ ಎಲ್ಲಿಂದ ಜೋಡಾದ್ಲ? ಎಷ್ಟರ ಮಾತಾಡ್ತಿದ್ದಾಳಿಕಿ? ಈಕಿಗೆ ಎದಕ್ ಬೇಕಂತ ನಾನು? ಅದೇನಾತು ಇದೇನಾತು, ಅದ ಹೆಂಗ ಇದು ಹೆಂಗ, ಎಟ್ಟರ ಮಾತಾಡ್ತಿದ್ದಾಳಿಕಿ? ಸುಮ್ಮನೆ ನಿಂತನಂದ್ರು ನಿಂತು ಬಿಡುವಾಳ ನೋಡು. ನಮ್ದ್ರಿ 5 ಎಕರೆ ಹೊಲ ಐತ್ರಿ. ಚಲೋ ಎರಿ ಹೊಲ ಐತ್ರಿ 5 ಎಕರೆ. ನಮಗೇನ್ರಿ ಏನು ಕಡಿಮೆ ಇಲ್ಲ ನೋಡ್ರಿ, ನಮಗ ಬಾರಿ ಬರ್ತೈತ್ರಿ ಹೊಲ್ದಾನ್ ಮಾಲ್. ಕುಂತುಂಡ್ರು ಕರ್ಕೋದಿಲ್ರಿ, ಅಷ್ಟ್ ಬರ್ತೈತ್ರಿ, ಮಸ್ತ್ ಬರ್ತೈತ್ರಿ. ನಮ್ಮ ಯಜಮಾನ್ರಂತ್ರು ಬರೀ ರೊಕ್ಕದ ಮೇಲೆ ಇರ್ತಾರ ನೋಡ್ರಿ. ಚಲೋ ಹೊಲ ರೀ ನಮ್ಮವು. ಮಸ್ತ್ ಬರ್ತೈತ್ರಿ ಪೀಕ್, ಮಾರಿದ್ರೆ ಒಂದ್ 5-6 ಲಕ್ಷ ರೂಪಾಯಿ ಆಕತ್ ನೋಡ್ರಿ. ಬಾರಿ ಬರ್ತೈತ್ರಿಪ್ಪ, ನಮಗೇನ್ ಕಡಿಮೆ ಇಲ್ರಿ, ಏನು ಚಿಂತೆ ಇಲ್ರಿ ನಮಗ. ನನ್ ಗಂಡ ಬಾ ಜೀವದಾನ್ರಿ ನನ್ ಮ್ಯಾಲ. ಮೈ ತುಂಬಾ ಬಂಗಾರ ಮಾಡ್ಸ್ಯಾನ್ರಿ. ನನಗ್ ಒಟ್ಟ ಎಲ್ಲಿ ಹೋಗೇ ಕೊಡುದಿಲ್ರಿ. ನಾನು ನಮ್ಮ ಮಾವಾರ್ದದು ಬಾಳ್ ನೆನಪಾಗಿ ಒಂದೆರಡು ದಿನ ಹೋಗಿ ಬರ್ತಾನಿ ಅಂತ ಹೇಳಿ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕ ಕಳ್ಸ್ಯಾನ ನೋಡ್ರಿ. ಇಲ್ಲಾಂದ್ರ ಒಟ್ಟ ಬಿಟ್ಟಿರುದಿಲ್ರಿ ನನ್ ಗಂಡ ನನ್ನ. ನಾ ಕೇಳಿದ್ದ ನೋಡ್ರಿ ಮನ್ಯಾಗಂತ್ರು, ನಾ ಹೇಳಿದ್ದ ನಡೀತೈತ್ರಿ. ರೊಕ್ಕ ಅಂತೂ ನಾ ಎಟ್ಟು ಕೇಳ್ತಾನ ಅಟ್ ರೊಕ್ಕ ಕೊಡ್ತಾನ ನೋಡ್ರಿ ನನ್ ಗಂಡ ನನ್ ಕೈಯಾಗ. ಏನ್ ಚಿಂತಿಲ್ರಿಪ್ಪ, ಆರಾಮದನ್ ನಾನು.
ಹೌದನ್ರಿ, ಚಲೋ ಆತ್ ಬಿಡ್ರಿ, ಆರಾಮದಿರಲ್ಲ ಅಷ್ಟ ಸಾಕ್ರಿ.
ಆರಾಮದೇನ್ರಿಪ್ಪ ಅಂತ ಚಲೋ ಮನೆಗೆ ಕೊಟ್ಟಾಳ ನಮ್ಮವ್ವ ನನ್ನ. ಬಾರಿ ಅದೇನ್ರಿಪ್ಪ ನಾನು. ನನ್ನ ಗಂಡಂತ್ರು ನಾ ಹಾಕಿದ ಗೆರಿ ದಾಟುದಿಲ್ಲ ನೋಡ್ರಿ, ಅಷ್ಟು ಚಲೋ ಇಟ್ಕೊಂಡಾನ. ನಾ ಕೇಳಿದ್ದ ಕೊಡಿಸ್ತಾನು, ನಾ ಹೇಳಿದ್ದ ವೇದ ವಾಕ್ಯ ರೀ ನಮ್ಮ ಮನ್ಯಾಗ. ಹ್ಞೂ ರೀ, ನೀವು ಕರೆ ಹೇಳುರು ನಂಬ್ತೀರಿ, ಸುಳ್ಳು ಹೇಳುರು ನಂಬ್ತೀರಿ. ನಾ ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ ಹೇಳ್ರಿ? ಕರೆ ಗುರಿ ಬಹಳ ಚಂದ ಇಟ್ಕೊಂಡಾನ್ರಿ. ಬರೀ ಬ್ರ್ಯಾಂಡೆಡ್ ಬಟ್ಟೆನ ತೊಡ್ಕೋಬೇಕ್ರಿ ನಾನು. ಸೀರೆ ಅದು ಚಲೋ ಚಲೋ ಉಟ್ಕೋಬೇಕ್ರಿ. ನೀವು ಹಾಕೊಂಡಿರಲ್ರಿ ಇಂಥ ಚೂಡಿದಾರದ ಒಟ್ಟ ಹಾಕೊಂಡ್ ಕೊಡುದಿಲ್ರಿ ನನ್ನ ಗಂಡ. ಭಾಳ ಚಲೋ ಇಟ್ಕೊಂಡಾನ್ರಿ ನನ್ನ ಗಂಡ ನನ್ನ. ಬಂಗಾರ ಅಂತೂ ರೀ ಜಗ್ಗೈತ್ ನೋಡ್ರಿ ನಂದು. ಎಲ್ಲಾ ತರ ನಕ್ಲೇಸು, ಚಪ್ಲಾರ, ಪದ್ಕದ ಸರ, ಮೂಗ್ನ್ಯಾಂದು ಕಿವ್ಯಾಂದು ಎಲ್ಲ ಮಾಡಿಸಿಟ್ಟಾನ್ರಿ ನನ್ನ ಗಂಡ. ಬಾರಿ ನೋಡ್ಕೊತಾನ್ರಿಪ್ಪ ನನ್ನ. ಇಲ್ಲಿ ನೋಡ್ರಿ, ಬರ್ಬೇಕಂದ್ರ ನಾನು 50,000 ರೂಪಾಯಿ ಕೊಡಾಕತ್ತಿದ್ರಿ ನನ್ನ ಖರ್ಚಿಗೆ. ಖರ್ಚಿರ್ತತಲ್ಲ ಏನಾರ ನಿನಗೆ ಬೇಕಂದಿ ತರಿಸ್ಕೊಂಡ್ ತಿನ್ನು, ಅವ್ರಿಗೆಲ್ಲಿ ನಿಗ್ರಹ ಮಾಡ್ತಿ ಅಂತ ಹೇಳಿ.
ಹೌದನ್ರಿ? ಬಾರಿ ಬಿಡ್ರಿ ಅಕ್ಕಾರ, ಭಾಳ ಚಲೋ ಅದಿರಂಗಾರ ನೀವು ಗಂಡ ಮನ್ಯಾಗ.
ಹ್ಞೂ ರೀಪ, ಭಾಳ ಚಲೋ ಅದ ನಾನು. ಭಾಳ ಅಂದ್ರ ಭಾಳ ಚಲೋ ರೀ. ನನ್ ಗಂಡ ಹಂಗ ನೋಡ್ಕೋತಾನ್ರಿ ನನ್ನ.
ಚಲೋ ಬಿಡ್ರಿ ಅಕ್ಕಾರ, ಪುಣ್ಯ ಮಾಡಿರಿ ನೀವು. ಹಾ, ಯಾವ ದೇವ್ರಿಗೆ ಬೇಡ್ಕೊಂಡಿದ್ರೆ ಏನ, ಭಾಳ ಪುಣ್ಯ ಮಾಡಿರ್ ಬಿಡ್ರಿ ಅಂತ ಗಂಡನ್ ಪಡ್ಯಾಕ.
ಹೌದ್ರಿ ಅಕ್ಕಾರ, ಎಲ್ಲಾರು ಹಂಗ ಅಂತಾರ ನೋಡ್ರಿ ನನಗ. ಭಾಳ ಚಲೋ ಅದೇನ್ರಿಪ್ಪ ನಾನು. ಆತಡ್ರಿ ಅಕ್ಕಾರ, ನನ್ನ ಗಂಡಗ ಫೋನ್ ಮಾಡ್ಬೇಕ್ರಿ ನಾನು. ದಿನಕ್ಕೊಂದ್ ಐದಾರು ಸತಿ ಫೋನ್ ಮಾಡಿ ಮಾತಾಡಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ರಿ ನನ್ನ ಗಂಡಗ. ಯಾಕೆ ಹಚ್ಚಿದ್ದಿಲ್ಲ ನಿನ್ ಫೋನ್, ಎಷ್ಟು ಹೆದ್ರಿದ್ನಿ ಗೊತ್ತಾನ ನಾನು, ಹೆಂಗದಿಯ ಏನ ಅಂತ ಹೇಳಿ ಹೆದ್ರೆ ಬಿಟ್ಟಿದ್ನ್ಯಾ ಅಂತ ಹೇಳಿ ಅಂತಾರಿ ನನ್ನ ಗಂಡ. ತಡ್ರಿ, ಒಂದೀಟ ಫೋನ್ನೇ ಮಾತಾಡಿ ಬರ್ತೇನ್ರಿ.
ಬಾರಿ ಬಿಡುವ, ಪುಣ್ಯ ಮಾಡ್ಯಾರ ಅಂತ ಗಂಡನ್ ಪಡ್ಯಾಕ. ನನ್ನ ಗಂಡು ಅದಾನ, ಒಂದು ಸೀರೆ ಕೊಡ್ಸ್ಕೋಬೇಕಂದ್ರ 2 ತಿಂಗಳು ಜಗಳ ಮಾಡ್ಬೇಕು ನಾನು. ಮುಂಜಾನೆ ಸಂಜಿಕ, ಮುಂಜಾನೆ ಸಂಜಿಕ. ಅದು ಜೋರ್ ಜಗಳ ಮಾಡ್ದಾಗ ಕೊಡ್ತಾನ ತಗೋ ಅಂತೇಳಿ. ಅದು ಭಾಳ ಏನಲ್ಲ, 1000 ರೂಪಾಯಿದೊಳಗೆ. ಅಟ್ಟ ಮ್ಯಾಲ 1 ರೂಪಾಯಿ ಹಾಕುದಿಲ್ಲ. ಇನ್ನು ಬಂಗಾರ ಅಂತೂ ಮುಗ್ದ ಹೋತು. ಹಿಂಗೆ ಲೋನ್ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ತಗೋಬೇಕು ನಾವು. ನೀನಾಗೆ ತಗೋ ಅಂತ 1 ರೂಪಾಯಿ ಕೊಡುದಿಲ್ಲ ನನ್ನ ಗಂಡ. ಇವ್ರು ಎಷ್ಟು ಪುಣ್ಯ ಮಾಡ್ಯಾರೇವ. ಕೇಳ್ಕೊಂಡ್ ಬರ್ಬೇಕು ಅದಕ್ಕೆಲ್ಲ. ಕೇಳ್ಕೊಂಡ ಬರ್ಬೇಕು. ದೇವ್ರ ಪೂಜೆ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ಚಲೋ ಗಂಡನ್ ಕೊಡ್ಪ ಅಂತೇಳಿ ಕೇಳ್ಕೊಂಡ್ ಬರ್ಬೇಕು. ಇನ್ನ ಮದುವೆ ಆಗೋಕ್ಕಿಂತ ಮೊದ್ಲ ಕೇಳ್ಕೊಂಡ್ ಬರ್ಬೇಕ. ಮತ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಇದ್ದಿದ್ದನ್ನ ಹೆಂಗಾರ ಮಾಡಿ ನಮಗ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಪಾಲಿಗೆ ಬಂದಿದ್ ಪಂಚಾಮೃತ ಅಂತೇಳಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಏನ್ ಮಾಡಾಕಕ್ಕತಿ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.